ವಿಶ್ವಕರ್ಮ ಯೋಜನೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳ ಸನ್ಮಾನ್ಯ ಮೋದಿಜಿಯವರ ಮಹತ್ವಾಕಾಂಕ್ಷಿ ಯೋಜನೆ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಮ್ಮ ಜನ, ರೈತ ಕುಟುಂಬಗಳಿರ್ಬೋದು, ಏನು ಹಿಂದೆ ನಮ್ಮ ಗುಡಿ ಕೈಗಾರಿಕೆಗಳು ಅಂತ ಇತ್ತು, ಏನು ನಮ್ಮ ಜನ ಅದು ಪುಟ್ಟಿ ನೆಣೆಯೋದಿರ್ಬೋದು, ಕಮ್ಮಾರಿಕೆ ಇರ್ಬೋದು, ಚಮ್ಮಾರಿಕೆ ಇರ್ಬೋದು, ಅಥವಾ ಅಕ್ಕಸಾಲಿಗರಿರ್ಬೋದು, ಈ ರೀತಿ ಯಾವುದೇ ಹೂ ಕಟ್ಟೋದಿರ್ಬೋದು, ನಮ್ಮ ಗ್ರಾಮೀಣ ಭಾಗದ ಜನತೆ ಸ್ವಾವಲಂಬಿಗಳಾಗಬೇಕು ಅನ್ನೋ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಕಳೆದ ವರ್ಷದ ಬಜೆಟ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಇಟ್ಟು ಕೆನರಾ ಬ್ಯಾಂಕ್, ಗೌರ್ಮೆಂಟ್ ಬ್ಯಾಂಕ್ಗಳ ಮುಖಾಂತರ ರೈತರಿಗೆ, ಗ್ರಾಮೀಣ ಭಾಗದ ಜನಕ್ಕೆ ಕಸಬನ್ನು ಮಾಡಿ, ಅವರ ಕುಲ ಕಸಬನ್ನು ಮಾಡಿ ಜೀವನ ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು ಅಂತೇಳಿ ಅವರಿಗೆ ಯಾವುದೇ ಸೆಕ್ಯೂರಿಟಿ ಇಲ್ಲದೆ, ಯಾವುದೇ ಗ್ಯಾರಂಟಿ ಇಲ್ಲದೆ 50,000ದಿಂದ 2 ಲಕ್ಷ ರೂಪಾಯಿವರೆಗೆ ಮೊದಲನೇ ಬಾರಿಗೆ 50,000 ರೂಪಾಯಿ ಕೊಡ್ತಾರೆ. ಆ 50 ಟ್ರೈನಿಂಗ್ ಕೂಡ ಕೊಡ್ತಾರೆ. ಅವ್ರು ಏನು ಕೆಲಸ ಮಾಡಬೇಕು ಅಂತ ಆಸಕ್ತಿ ಇದೆ, ಅದು ಟೈಲರಿಂಗ್ ಇರ್ಬೋದು, ಹೂ ಕಟ್ಟೋದಿರ್ಬೋದು, ಪುಟ್ಟಿ ಎಣೆಯೋದಿರ್ಬೋದು, ಚಾಪೆ ಹೆಣೆಯೋದಿರ್ಬೋದು, ಈ ರೀತಿ ಎಲ್ಲ ಕೆಲಸಗಳು ಕೂಡ ಅವರಿಗೆ ಟ್ರೈನಿಂಗನ್ನು ಕೊಟ್ಟು ತದನಂತರ ಅವರಿಗೆ ಬ್ಯಾಂಕ್ ಮುಖಾಂತರ ಲೋನನ್ನು ಕೊಡೋದು. ಆ ಲೋನ್ಗೆ ಕೇವಲ 5% ಬಡ್ಡಿ ದರ. ಅವರು ಒಂದು ವೇಳೆ ಕಟ್ಟಲಿಲ್ಲ ಅಂದರೆ ಮಾತ್ರ ಅದು 18% ಆಗುತ್ತೆ. ಕಟ್ಟಿದ್ರೆ ಯಾವುದೋ ಈ 18 ತಿಂಗಳ ಸಮಯ ಇರುತ್ತೆ. 18 ತಿಂಗಳ ಸಮಯದ ಒಳಗಡೆ ನೀವು ತಗೊಂಡಂಥ ಹಣವನ್ನು 18 ಕಂತುಗಳಲ್ಲಿ ವಾಪಸ್ ಕಟ್ಟಬೇಕು. ಅದು ಕಟ್ಟಿದ ಮೇಲೆ ಮತ್ತೆ ಅದಕ್ಕೆ ಡಬಲ್, 50,000 ತೊಗೊಂಡಿದ್ರೆ 1 ಲಕ್ಷ, 1 ಲಕ್ಷ ತೊಗೊಂಡಿದ್ರೆ 2 ಲಕ್ಷ ರೂಪಾಯಿ ಹಣವನ್ನು ಮತ್ತೆ ಕೊಡ್ತಾರೆ. ಅದನ್ನು ಮತ್ತೆ 18 ತಿಂಗಳಲ್ಲಿ ಕಟ್ಟಿದ್ರೆ ಈ ರೀತಿಯಾಗಿ ದುಪ್ಪಟ್ಟು ಹಣವನ್ನು ನಿಮಗೆ ಸಾಲದ ರೂಪದಲ್ಲಿ ಕೊಟ್ಟು ನಿಮಗೆ ಸ್ವಾವಲಂಬಿ ಜೀವನ ಮಾಡಿಸೋದಕ್ಕೆ, ನಿಮಗೆ ತಮ್ಮ ಕಾಲ ಮೇಲೆ ತಾವು ನಿಂತು ಜೀವನ ನಿರ್ವಹಣೆ ಮಾಡಿ ತಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡೋದಕ್ಕೆ ಅನುಕೂಲ ಆಗಲಿ ಅಂತೇಳಿ ಈ ಯೋಜನೆಯನ್ನು ಕೇಂದ್ರ ಸರ್ಕಾರ ತಂದಿದೆ. ಸಿರಾ ತಾಲೂಕಿನಲ್ಲಿ ಇಲ್ಲಿವರೆಗೆ ಕೇವಲ 8,000 ಜನ ಅರ್ಜಿಗಳು ಬಂದಿದೆ. ಇದಕ್ಕೆ 8,000 ಸಾಕಾಗಲ್ಲ. ಈ ತಾಲೂಕಿನ ಜನಸಂಖ್ಯೆ ಒಂದು 3 ಲಕ್ಷದ ಮೇಲಿದೆ, ಮತದಾರರ ಸಂಖ್ಯೆ ಒಂದು 5 ಲಕ್ಷಕ್ಕೆ ಮೇಲೆ ಹೆಚ್ಚು ಜನ ಇದ್ದಾರೆ. ಹಾಗಾಗಿ ಕನಿಷ್ಠ ಲಕ್ಷಗಟ್ಟಲೆ ಜನ ಇದರ ಉಪಯೋಗವನ್ನು ಪಡಿಬೇಕಾಗತ್ತೆ. ಹಾಗಾಗಿ ತಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ವಿನಂತಿ ಮಾಡೋದೇನೆಂದರೆ, ಯಾರ್ಯಾರು ಹಳ್ಳಿಗಾಡಿನ ಜನ ಕುಲ ಕಸಬುಗಳನ್ನ ಅಥವಾ ಮನೆ ಕಸಬುಗಳನ್ನು, ಗೃಹ ಕೈಗಾರಿಕೆಗಳನ್ನು ಅನುಭವ ಇದೆ, ನಡೆಸ್ತೀರಿ ಅಂಥವರೆಲ್ಲ ಬಂದು ಈ ಸೌಲಭ್ಯವನ್ನು ಪಡ್ಕೋಬೇಕು, ಸ್ವಾವಲಂಬಿಗಳಾಗಿ ಸ್ವಾವಲಂಬಿ ಜೀವನವನ್ನು ನಡೆಸಬೇಕು ಅಂತೇಳಿ ನಾನು ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ವಿನಂತಿ ಮಾಡ್ಕೋತೇನೆ. ಇದ್ರ ಸಂಪರ್ಕಕ್ಕೆ ಸಿಗಲಿಲ್ಲ, ತೊಂದರೆ ಆಗ್ತಾ ಇದೆ ಅಂದರೆ ನೀವು ನಮ್ಮ ಆಫೀಸಿಗೆ ಬಂದರೆ ನಾವು ನಮ್ಮ ಇಲ್ಲಿ ಕೂತಿರೋ ಏನಿದ್ದಾರೆ ಜನ, ಅದಕ್ಕಿಂತ ಜನ ಕೂರಿಸಿ ಬ್ಯಾಂಕ್ನವ್ರ ಜೊತೆ ಕೋಆರ್ಡಿನೇಟ್ ಮಾಡಿಸಿ ಬ್ಯಾಂಕ್ನವ್ರ ಜೊತೆ ನಾವು ಮಾತಾಡಿ ನಿಮ್ಗೆ ಎಷ್ಟು ಜನ ಬಂದರೂ ಕೂಡ ಆ ಸಾಲ ಸೌಲಭ್ಯವನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತೇವೆ. ಆದರೆ ಇದರಲ್ಲಿ ಯಾವುದೇ ಮಧ್ಯವರ್ತಿಗಳಿಲ್ಲ. ಯಾರಿಗೂ ನೀವು ಒಂದೇ ಒಂದು ರೂಪಾಯಿ ಕೂಡ ಯಾರೂ ಕೂಡ ಹಣವನ್ನು ಕೊಡಬೇಕಾದಂಥ ಅಗತ್ಯ ಇಲ್ಲ. ಅದು ನಿಮಗೆ ಮನಸ್ಸಿನಲ್ಲಿ ಇರಲಿ. ಯಾವುದೇ ಮಧ್ಯವರ್ತಿಗಳಿಲ್ಲ ಇಲ್ಲಿ, ನೇರವಾಗಿ ಬ್ಯಾಂಕ್ನವರೇ ಕೊಡೋದು. ಆದರೆ ಒಂದು ವೇಳೆ ನಿಮ್ಗೇನಾದರೂ ಸಕಾಲಕ್ಕೆ ಅವ್ರು ಸಿಗಲಿಲ್ಲ ಅಂದರೆ ನೀವು ಒಟ್ಟಾಗಿ ಅರ್ಜಿಗಳನ್ನು ತಂದು ಕೊಟ್ಟರೆ ಅದನ್ನು ನಾನು ಬ್ಯಾಂಕ್ನವ್ರಿಗೆ ಕಳಿಸಿ, ಮ್ಯಾನೇಜರ್ಗೆ ಕಳಿಸಿ, ಅವ್ರ ಜೊತೆ ಮಾತಾಡಿ ಅವ್ರಿಗೆ ಇಮ್ಮಿಡಿಯೇಟಾಗಿ ನಿಮಗೆ ಕರೆದು ಟ್ರೈನಿಂಗ್ ಕೊಟ್ಟು ಹಣವನ್ನು ಸ್ಯಾಂಕ್ಷನ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ನೀವು ಹೋಗಿ ಹತ್ತತ್ತು ಜನಕ್ಕೆ ಹೇಳಿ ನಿಮ್ಮೂರಿನಲ್ಲಿ.
हमारे पास पीएम विश्वकर्मा के एप्लीकेंट्स आ रहे हैं sir, then and there we are sanctioning, and if any CIBIL remark is not there, means any bad remark is not there, we are sanctioning then and there itself. Already we have sanctioned around 700 applications, sir, and 400 already disbursed. Today we have also organized this camp. We are thankful to you, sir, that you have given the chance to organize this type of events. And already we have brought, sir, 50 applications today itself. Those who have handed over to the sanction memorandum, we will get the sign here then and there itself, and we will disburse the amount into their account. So I request to take this opportunity and kindly repay the amounts within 18 months to get another tranche of loans, which is around 2 lakhs, up to 2 lakhs we can give under PM Vishwakarma. And the rate of interest is already you have told, sir, this is 5% rate of interest we are charging. If it is in overdue, and then it will be charged 13%, sir. But there is a interest subvention is there, 8% government is giving, only 5% they have to pay. So they can make their life better by getting this opportunity. So thank you.